ಬೆಳಗ್ಗೆ ನಮ್ಮ ಮಹಾನಗರ ಪಾಲಿಕೆಯ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡಿ ಬೆಳಗ್ಗೆ ಸತ್ಯಾಗ್ರಹ ಕೂತಿದ್ದರು. ಅಗ್ನೆಸ್ಟ್ ವಾರ್ಡ್ ನಂಬರ್ ನಾಲ್ಕರ ಕಾರ್ಪೊರೇಟರ್ ವಿರುದ್ಧವಾಗಿ ನಿನ್ನೆ ನಡೆದಂಥ ಒಂದು ಘಟನೆ. ವಾರ್ಡ್ ನಂಬರ್ ನಾಲ್ಕರಲ್ಲಿ ನಮ್ಮ ಪಾಲಿಕೆಯ ವಲಯ ಕಚೇರಿ ಆಯುಕ್ತರಾದಂಥ ಮುಜಮ್ಮಿಲ್ ಮತ್ತು ಎ ಡಬ್ಲ್ಯೂ ಆದಂಥ ಆದಿಲ್ ಹಾಗೂ ಕೆಲವು ಸಿಬ್ಬಂದಿಗಳು ಕೂಡಿ ಒತ್ತುವರಿ ಸ್ಥಳವನ್ನು ತೆರವುಗೊಳಿಸಲು ಹೋಗಿದ್ದರು. ತೆರವುಗೊಳಿಸಿ ಅಲ್ಲಿ ಒಂದು ಕಂಪೌಂಡು ಗೋಡೆ ನಾಲೆಯ ಒಳಗಡೆ ಇದ್ದು ಕಂಪೌಂಡ್ ಹೊರಗಡೆ ಇದ್ದುದನ್ನು ನೋಡಿ ಅವರು ಆ ಗೋ ಗೋಡೆಯನ್ನು ಕಂಪೌಂಡ್ ಗೋಡೆಯನ್ನು ಕೆಡವಿದ್ದಾರೆ ಅಂಥೇಳಿ ಗೊತ್ತಾಗಿದೆ. ಅಲ್ಲಿ ಕೆಡುವ ಸಮಯದಲ್ಲಿ ಆ ಮನೆಯ ಮಾಲೀಕರು ಮತ್ತು ಅಕ್ಕಪಕ್ಕದ ಜನರು ಸಡನ್ನಾಗಿ ಒಮ್ಮಿಂದೊಮ್ಮೆಲೆ ಬಂದು ಕಂಪೌಂಡ್ ಒಡೆಯುವುದನ್ನು ನೋಡಿ ಆಕ್ರೋಶಗೊಂಡು ಪಾಲಿಕೆ ನಮ್ಮ ಸಿಬ್ಬಂದಿ ವರ್ಗದವರ ಮೇಲೆ ಸ್ವಲ್ಪ ಸಿಟ್ಟಿಗೆ ಬಂದು ಕೆಲವು ಭಾಷೆಗಳನ್ನು ಉಪಯೋಗಿಸಿ ಬೈದಿದ್ದು ಗೊತ್ತಾಗಿದೆ. ಆ ಮಧ್ಯದಲ್ಲಿ ಅವರು ಮತ್ತು ಮನೆಯ ಮಾಲೀಕರು ಮತ್ತು ಪಾಲಿಕೆ ಸಿಬ್ಬಂದಿ ಮಧ್ಯದಲ್ಲಿ ವಾಗ್ವಾದ ನಡೆಯುವ ಸಮಯದಲ್ಲಿ ಆ ನಮ್ಮ ಏರಿಯಾ ಕಾರ್ಪೊರೇಟ್ರಿಗೆ ಕೆಲವು ಜನ ಫೋನ್ ಮಾಡಿ ಪಾಲಿಕೆಯ ಸಿಬ್ಬಂದಿ ವರ್ಗದವರು ಬಂದು ನಮ್ಮ ಮನೆಯ ಕಂಪೌಂಡ್ ಹೊಡಿತಾ ಇದ್ದಾರೆ, ನೀವು ಬನ್ನಿ ಅಂಥೇಳಿ ಕರೆದಾಗ ಅವರು ಸಡನ್ಲಿ ಅವರು ಬಂದು ನೋಡುವಾಗ ಕಂಪೌಂಡ್ ಒಡೆದಿದ್ರಂತೆ. ಆ ಸಮಯದಲ್ಲಿ ಪಾಲಿಕೆಯ ಕಾರ್ಪೊರೇಟರ್ ಆದ ವಾರ್ಡ್ ನಂಬರ್ ವಾರ್ಡ್ನ ಸದಸ್ಯರು, ನೀವು ಸ ಒಮ್ಮಿಂದೊಮ್ಮೆಲೆ ಬಂದು ಏರಿಯಾ ಕಾರ್ಪೊರೇಟ್ರಿಗೆ ನೀವು ಯಾವುದು ಮಾಹಿತಿ ನೀಡದೆ ಈ ರೀತಿ ಬಂದು ಹೊಡೆದ್ರೆ ನಾವು ಜನರಿಗೆ ಯಾವ ರೀತಿ ಉತ್ತರ ಕೊಡಬೇಕು, ನೀವು ಬರೋಕ್ಕಿಂತ ಮುಂಚೆ ಒಡೆಯುವುದು ಇಲ್ಲೀಗಲ್ ಇದ್ದಿದ್ದು ತೆರವುಗೊಳಿಸಿ ಅಂತೇಳಿ ಈಗಾಗಲೇ ನಾವು ಎಲ್ಲ ಸದಸ್ಯರು ಐವತ್ತೈದು ಸದಸ್ಯರೊಳಗೊಂಡು ಸಾಮಾನ್ಯ ಸಭೆಯಲ್ಲಿ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡಿದ್ದೀವಿ. ನಾವು ರೆಸಲ್ಯೂಷನ್ ಮಾಡಿದ್ದೀವಿ ಕಿ ನಗರದಲ್ಲಿ ನಾ ರಸ್ತೆಗಳ ಮೇಲೆ ಮತ್ತು ಚರಂಡಿಗಳ ಮೇಲೆ ಮತ್ತು ರಸ್ತೆಯ ಸೈಡಿಗೆ ಬಂದಂಥ ಎಲ್ಲ ಯಾರೇ ಆಕ್ಯುಪೈ ಮಾಡೋದು ಸತಿ ತೆರವು ಮಾಡಿಸ್ಬೇಕಂತೇಳಿ ನಾವು ಒಂದು ರೆಸಲ್ಯೂಷನ್ ಮಾಡಿದ್ದೀವಿ. ಆ ರೆಸಲ್ಯೂಷನ್ ಮುಖಾಂತರವೇ ಪಾಲಿಕೆ ಸಿಬ್ಬಂದಿಗಳು ಹೋಗಿದ್ದಾರೆ. ನಾವು ಒಂದೇ ಏನಪ್ಪ ಅಂತಂದ್ರೆ, ನೀವು ಹೋಗ್ರಿ, ನೀವು ತೆರವುಗೊಳ್ಸೋಕೆ ಯಾರ್ದೋ ಅಭ್ಯಂತರ ಇಲ್ಲ, ನೀವು ಲೀಗಲೇ ಹೋಗ್ಲಿಕ್ಕೆ ಮಾಡ್ಲತ್ತೀರಿ ನೀವು, ಯಾಕಂದ್ರೆ ಜನರಲ್ ಬಾಡಿ ಮೀಟಿಂಗ್ ರೆಸಲ್ಯೂಷನ್ ತೊಗೊಂಡೇ ನೀವು ಮಾಡ್ಲತ್ತೀರಿ, ತಪ್ಪಿಲ್ಲ. ನಮ್ದು ಏನಪ್ಪ ಅಂತಂದ್ರೆ ನಿಮ್ಗೆ ಹೇಳೋದೊಂದು ಪಾಲಿಕೆ ಸಿಬ್ಬಂದಿಗಳಿಗೆ, ನೀವು ಯಾವ ಏರಿಯಾಕ್ಕೆ ಹೋಗ್ತೀರಿ, ಯಾವ ವಾರ್ಡಿಗೆ ಹೋಗ್ತೀರಾ, ಸದಸ್ಯರಿಗೆ ಇನ್ಫಾರ್ಮ್ ಮಾಡಿರಿ ಒಂದು ದಿವ್ಸ ಮೊದಲೇ. ನೀವು ನಾಳೆ ಹೋಗ್ತೀರಿ ಬೆಳಗ್ಗೆ ಅಂತಂದರೆ ಅವ್ರಿಗೆ ಹೇಳಿ ನಾವು ಬರ್ತಾಯಿದ್ದೀವಿ, ಈಗ ಈ ಈ ಇಂಥ ಒಂದು ಸ್ಥಳಕ್ಕೆ ಒಂದು ಅಬ್ಜೆಕ್ಷನ್ ಬಂದಿದ್ದಾವೆ, ತಕರಾರು ಬಂದಿದೆ, ಅದಕ್ಕಾಗಿ ನಾವು ಬರ್ತಾಯಿದ್ದೀವಿ, ನೀವು ನೋಡಿ ಅದು ನಾವು ಬರ್ತಾಯಿದ್ದೀವಿ ಅಂತ ಇನ್ಫಾರ್ಮ್ ಮಾಡಿದ್ರೆ ಅವರು ಅಟ್ಲೀಸ್ಟ್ ಬಂದು ಹೌದು ಇದ್ರ ಮೇಲೆ ಅಬ್ಜೆಕ್ಷನ್ ಬಂದಿದ್ದು, ಅವ್ರಿಗೆ ಹೋಗಿ ಓನರ್ ಕನ್ವಿನ್ಸ್ ಮಾಡಿ ನೀವು ಒತ್ತುವರಿ ಮಾಡಿದ್ದೀರಿ, ನಿಮ್ಮ ನೀವೇ ತೆರವು ಮಾಡ್ಕೋರಿ, ಇಲ್ಲಾಂದ್ರೆ ಪಾಲಿಕೆಯವರು ಹೊಡಿತಾರೆ, ನಾವು ರೆಸಲ್ಯೂಷನ್ ಮಾಡಿದ್ದೀವಿ ಹೊಡೀರಿ ಅಂಥೇಳಿ ಅಂತ ಅವ್ರಿಗೆ ಒಂದು ದಿವ್ಸ ಮೊದಲೇ ಹೇಳಿದ್ರೆ ಬಹುಶಃ ಅವ್ರು ಕನ್ವಿನ್ಸ್ ಮಾಡ್ಬೋದಿತ್ತೇನೋ.
ಅದಕ್ಕಾಗಿ ಅವ್ರದ್ದೇನು ಪಾಲಿಕೆಯ ನಮ್ಮ ವಾರ್ಡ್ನ ಸದಸ್ಯರ ಒಂದು ಏನು ಅಲಿಗೇಷನ್ ನನಗೆ ಗೊತ್ತಿಲ್ಲದೆ ಬಂದಾರೆ ಇವರು. ನನಗೆ ಬಂದಿದ್ರೆ ಗೊತ್ತು, ಇದು ಮಾಡಿದ್ರು ಅಂದ್ರೆ ನಾನು ಇದು ಮಾಡ್ತಿದ್ದೆ. ಇನ್ನು ನಮ್ಮ ಸಿಬ್ಬಂದಿ ವರ್ಗದವ್ರು ಹೇಳ್ತಾರೆ, ಆ ಸದಸ್ಯರು ಮ್ಯಾನ್ ಹ್ಯಾಂಡ್ಲಿಂಗ್ ಬಂದಿದ್ದರು, ಮಾಡ್ಲಿಕ್ಕೆ ಬಂದಿದ್ದರು, ಅವಾಚ್ಯ ಶಬ್ದಗಳು ಬೈದರು ಅಂಥೇಳಿ ಇದು ಮಾಡಿ ಬೆಳಗ್ಗೆ ಒಮ್ಮಿಂದೊಮ್ಮೆಲೆ ಅವರು ಪಾಲಿಕೆಯ ಕಚೇರಿ ಮುಂದ್ಗಡೆ ಸತ್ಯಾಗ್ರಹ ಕೂತಿದ್ದರು. ನನಗೆ ಎರಡು ಮೂರು ಟೈಮ್ ನಮ್ಮ ಪಿ ಎ ಅವರು ಫೋನ್ ಮಾಡಿದರು, ಈ ರೀತಿ ಬಂದು ಕೂತಿದ್ದಾರೆ, ತಮಗೊಂದು ಮನವಿ ಕೊಡಲಿಕ್ಕೆ ಕರಿತಾ ಇದ್ದಾರೆ, ತಾವು ಬನ್ನಿ ಅಂಥೇಳಿ. ನಾನು ಬಂದೆ. ಯಾಕಂದರೆ ಪಾಲಿಕೆಯಲ್ಲಿ ನಾನು ಮೇಯರ್ ಮೇಯರ್ ಆಗಿರೋದ್ರಿಂದ ಅವರು ಸಿಬ್ಬಂದಿ ವರ್ಗದವರು ಬೇಕು, ನಮಗೆ ಸದಸ್ಯರು ಬೇಕು. ನಾನು ಬಂದು ಅವ್ರು ಕೊಟ್ಟಂಥ ಮನವಿ ತೆಗೆದುಕೊಂಡೆ. ನನಗೆ ಎರಡು ಮಾತಾಡಲಿ ಹೇಳಿದ್ರು, ಸಮಸ್ಯೆಗಳು ಹೇಳಿದ ರೀತಿ ಆ ಸದಸ್ಯರು ನಮ್ಗೆ ಈ ರೀತಿ ಅವಾಚ್ಯ ಶಬ್ದ ಬೈದರು, ಹೊಡ್ಲಿಕ್ಕೆ ಬಂದಿದ್ದರು, ಬಾಯಿಲಿಂದ ಗಲೀಜು ಮಾತುಗಳು ಆಡಿದ್ರು ಅಂತ ಹೇಳಿದ್ರು. ನಾನು ಹೇಳಿದೆ, ಆಯಿತು, ನೀವು ಕೊಟ್ಟಿದ್ದ ಮನವಿನ ತೊಗೊತೀನಿ, ಮತ್ತು ನಾನು ಸಹಿತ ಪಾಲಿಕೆಯ ನಮ್ಮ ಸದಸ್ಯರನ್ನ ಕರೆಸಿ ಅವರಿಂದನೂ ವಿಚಾರಣೆ ಮಾಡ್ತೀನಿ. ಏಕೆಂತಂದರೆ ಒಂದು ಸೈಡ್ ನಾವು ಯಾವಾಗಲೂ ಮಾಡ್ಲಿಕ್ಕೆ ಬರೋಲ್ಲ, ನಿಮ್ಮ ಮನವಿನ ತೆಗೆದುಕೊಂಡಿದ್ದೀನಿ. ಮತ್ತು ಅವ್ರಿಗೆ ನಾನು ಕರೆದು ಸದಸ್ಯರನ್ನ ಕರೆದು ಅವ್ರ ಬಗ್ಗೆಯೂ ವಿಚಾರ ಮಾಡಿ ನಾನು ಒಂದು ಹಂತಕ್ಕೆ ಕುಂತು ಒಂದು ಇದು ಏನಾರು ಒಂದು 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 ಇದು ಮಾಡೋಣ ಅಂಥೇಳಿ ನಾನು ನನ್ನ ಮನೆ ತೊಗೊಂಡು ಬಂದೆ. ಬಂದು ನಾನು ವಾರ್ಡ್ ನಂಬರ್ ನಾಲ್ಕರ ಸದಸ್ಯರಾದ ರಿಯಾಜ್ ಭಟ್ಕೋ ಅವರನ್ನು ಕರೆಸಿದ್ದೆ. ಮಧ್ಯಾಹ್ನ ಬಂದಿದ್ದರು ಅವರು. ಕರೆಸಿದ್ದೆ, ಏನೇನಾಯಿತು ಅಲ್ಲಿ ಘಟನೆಗಳಂಥೇಳಿ ಅವರೆಲ್ಲನೂ ವಿವರವಾಗಿ ಕುಂದಿರಿಸಿ ಕೇಳಿದೆ ನಾನು. ಆವಾಗ ಹೇಳಿದ್ರು, ಅಲ್ಲಿ ನಾನು ಏರಿಯಾದ ಸದಸ್ಯನಿದ್ದೀನಿ, ಅವ್ರು ಬಂದು ಹೊಡೆದ ನಂತರ ಅಲ್ಲಿ ಜನರು ಗದ್ದಲಾಗಿ ಸಡನ್ಲಿ ಕಂಪೌಂಡ್ ಬಂದು ಹೊಡೆದ್ರು. ಹೊಡೆದ ನಂತರ ಅಲ್ಲಿಂದ ಇದ್ದಂಥ ಸ್ಥಳದ ಮಾಲೀಕರು ಮತ್ತು ಅಲ್ಲಿಂದ ಅಕ್ಕಪಕ್ಕದ ಜನರು ನನಗೆ ಫೋನ್ ಮಾಡಿದ್ರು, ಕ್ಯಾ ಜಿ ಕಾರ್ಪೊರೇಟರ್ ತುಮ್ ಘರ್ ಮೇ ಹೈ ಕ್ಯಾ, ತುಮ್ ಹಮಾರೆ ಕಂಪೌಂಡ್ ಹಾಕಿ ಸಡನ್ಲಿ ತೋಡ್ ಗಯೆ, ಕ್ಯಾ ಕರೆ ತುಮ್ ಬೋಲ್ ಕೆ ಐಸಾ ಪೂಚ್ನೆ ಸೆ ಮೈ ಆಯಾ ಸಾಬ್ ಆಕೆ ಸ್ಪಾಟ್ ಪೇ ಆಯಾ ಅಂತ ಹೇಳಿದ್ರು ಅವರು. ಸ್ಪಾಟ್ನಲ್ಲಿ ಬಂದು ಸ್ವಲ್ಪ ಮಾತು ನಾನು ಕೇಳಿಲ್ಲ, ಏರಿಯಾದ ಕಾರ್ಪೊರೇಟರ್ ಇದ್ದೆ ನಾನು, ನಾನು ಕೇಳಬೇಕಿತ್ತಲ್ಲ, ಯಾಕೆ ಕೇಳಿಲ್ಲ ಅಂತೇಳಿ ಸ್ವಲ್ಪ ಬಾಯಿಲಿಂದ ಸ್ವಲ್ಪ ಜೋರಾಗಿ ಮಾತಾಡಿರ್ಬೋದು, ಅವಾಚ್ಯ ಶಬ್ದ ಉಪಯೋಗ ಮಾಡಿಲ್ಲ ಅಂಥೇಳಿ ಅವ್ರು ಹೇಳಿದ್ರು. ನಾನು ಈ ರೀತಿ ಅವರಿಗೆ ನಾನು ಬೈದಿಲ್ಲ, ಅವ್ರಿಗೆ ನಾನು ಈ ರೀತಿ ಮಾಡಿಲ್ಲ, ಜನನೇ ಮಾಡ್ತಾಯಿದ್ರು ಸಿಟಿಗೆ ಬಂದು, ನಾನೇ ಅವ್ರಿಗೆ ಸಮಜಾಯಿಸ್ತೀನಿ, ಸಮಜಾಯಿಸಿ ಜನರಿಗೆ ಮತ್ತು ಇವ್ರ ಮಧ್ಯೆ ಇದು ಮಾಡಿ ನಾನೇ ಅವ್ರಿಗೆ ಜನ ಅವ್ರ ಕೀಲಿಗೆ ವಾಹನದ ಕೀಲಿ ಕಸ್ಕೊಂಡಿದ್ರು ಜನ, ನಾನೇ ಕೀಲಿ ಕೊಡ್ಸೀನಿ, ಅವ್ರಿಗೆ ಕೂಡಿಸಿ ಹೇಳಿನ, ಅವ್ರಿಗೆ ಕನ್ವಿನ್ಸ್ ಮಾಡಿ ಹೇಳೀನಿ, ನಾನು ಯಾವುದೂ ಬೈದಿಲ್ಲ ಅಂಥೇಳಿ ಅವರು ಸದಸ್ಯರು ಹೇಳಿದ್ರು. ಆದರೂ ಸಹಿತ ನಾವು ಮತ್ತು ಈಗ ಸದಸ್ಯರ ಮತ್ತು ನಮ್ಮ ಎಂಪ್ಲಾಯಿಗಳ ಅಲ್ಲಿ ಏನು ಘಟನೆ ಆಯಿತು, ಆ ಘಟನೆ ಬಗ್ಗೆ ಒಂದು ಕಮಿಟಿ ಒಂದು ಕೂಡಿಸ್ತಾ ಇದ್ದೀವಿ, ಅಲ್ಲಿ ಎನ್ಕ್ವೈರಿ ಮಾಡ್ತಾಯಿದ್ದೀವಿ, ಒಂದು ವಿಚಾರಣೆ ಮಾಡಿ ನೈಜವಾದ ಒಂದು ಸ್ಥಿತಿಗೆ ತರಬೇಕು ನಾವು. ಏಕೆಂತಂದರೆ ನಮಗೆ ಪಾಲಿಕೆ ಸಿಬ್ಬಂದಿ ವರ್ಗದ ಅವಶ್ಯ ಇದೆ, ನಮ್ಮ ಸದಸ್ಯರು ಅವಶ್ಯ ಇದೆ. ನಾವು ಒಬ್ರಿಗೂ ಬಿಟ್ಟು ಯಾರೂ ಇಲ್ಲ. ಐವತ್ತೈದು ಜನ ಪಾಲಿಕೆ ಸದಸ್ಯರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು, ಇವನ್ ನಮ್ಮ ಪೌರ ಕಾರ್ಮಿಕರು ಸಹಿತ ನಮ್ಮ ಭಾಳ ಅವಶ್ಯ. ಏಕೆಂದರೆ ನಾವೆಲ್ಲರೂ ಕೂಡಿ ಪಾಲಿಕೆಯ ಒಂದು ನಗರದ ಕೆಲಸ ಮಾಡೋರು ಇದ್ದೀವಿ. ಅದಕ್ಕಾಗಿ ನಮ್ಮ ನಮ್ಮಲ್ಲಿ ಯಾವುದೇ ಭಿನ್ನ ಭಿನ್ನಾಭಿಪ್ರಾಯ ಇದ್ದರೂ ಸಹಿತ ನಾವು ಬಗೆಹರಿಸ್ಕೋಬೇಕು. ಏಕೆಂದರೆ ನಾವು ನನ್ನ ಮೇ ನಮ್ಮ ಮೇಲೆ ಅನ್ಯಾಯ ಆಯ್ತು ಅಂತೇಳಿ ನಾವು ಸಡನ್ಲಿ ರಸ್ತೆಗಿಳಿಯೋದು ತಪ್ಪು. ಅದನ್ನು ನಾವು ಕೂತಿ ಒಂದು ದಿವಸ ಮೊದಲೇ ನಿನ್ನೆ ಆಗಿದ್ದ ಘಟನೆ ನಿನ್ನೆ ಸಾಯಂಕಾಲ ನಾವು ಮಾತಾಡ್ಬೋದಿತ್ತು.
ಕಮಿಷನರ್ ಜೊತೆ ನಾವು ಜೊತೆ ನಮ್ಮಲ್ಲಿನ ಸೀನಿಯರ್ ಕಾರ್ಪೊರೇಟರ್ಸ್ ಇದ್ದಾರೆ, ಅವರೆಲ್ಲ ಕೂತು ನಾವು ಮಾತಾಡಿ ಒಂದೇನು ಹಂತಕ್ಕೆ ತರ್ತಿದ್ದೀವಿ. ಆಯಿತು, ಏನೋ ಆಗಬಾರ್ದಿತ್ತು ಆಯಿತು, ಇನ್ನು ಮುಂದೆ ಆ ರೀತಿ ಆಗಬಾರ್ದು ಅಂಥೇಳಿ ನಾವು ಸದಸ್ಯರಲ್ಲೂ ನಮ್ಮ ಮನವಿ ಮಾಡಿದ್ದೀವಿ. ಮತ್ತು ನಮ್ಮ ಸಿಬ್ಬಂದಿ ವರ್ಗದವ್ರೆಲ್ಲ ನಾನು ಹೇಳ್ತೀನಿ ಕಿ ಯಾವುದೇ ವಿಷಯ ಇರಲಿ ಸ್ವಲ್ಪ ಮೇಯರ್ ಅವ್ರ ನಾಲೆಜ್ ತೊಗೊಂಬರ್ರಿ. ಯಾಕಂತಂದರೆ ನಮ್ಗೆ ನಾಲೆಜ್ನಾಗ ತಂದು ನಾವೇ ನಿಮ್ಗೆ ಹೇಳಿದ್ದೇವೆ, ರೆಸಲ್ಯೂಷನ್ ಮಾಡಿಸ್ಕೊಟ್ಟಿದ್ದೀವಿ, ಸಾಮಾನ್ಯ ನಿರ್ಣಯ ಮಾಡಿಕೊಟ್ಟಿದ್ದೀವಿ, ಎಲ್ಲ ಒತ್ತುವರಿ ತೆರವುಗೊಳಿಸ್ತಾ ಅಂತೇಳಿ. ತೆರವು ನಿಮ್ಗೆ ಅಭ್ಯರ್ಥಿ ತೆರವುಗೊಳಿಸ್ಲಿಕ್ಕೆ ನಾವು ಯಾರೂ ಅಡೆತಡೆ ಮಾಡೋಂಗಿಲ್ಲ. ಇಷ್ಟೇ ಏರಿಯಾ ಸದಸ್ಯರಿಗೆ ನೀವು ಸ್ವಲ್ಪ ಇನ್ಫಾರ್ಮ್ ಮಾಡಿದ್ರೆ ಒಳ್ಳೇದಿರ್ತದೆ ಅಂತ ಹೇಳ್ತೀವಿ. ಮುಂದಿನ ದಿನಗಳಲ್ಲಿ ನೀವು ಯಾವುದೇ ವಾರ್ಡಿಗೆ ಹೋಗ್ರಿ, ಯಾವುದೇ ಇಲ್ಲಿಗಲ್ ಇದ್ದಿದ್ದನ್ನು ತೆರವುಗೊಳಿಸ್ರಿ. ನಿಮ್ಗೆ ಯಾವುದೋ ತೆರವುಗೊಳಿಸ್ಲಿಕ್ಕೆ ಯಾರೂ ಅಭ್ಯಂತರ ಇಲ್ಲ, ಎಲ್ಲ ಐವತ್ತು ಸದಸ್ಯರು ಹೇಳಿದ್ದಾರೆ ತೆರವುಗೊಳಿಸ್ ಅಂಥೇಳಿ. ಆದರೆ ನೀವು ಸಂಬಂಧಪಟ್ಟ ಸದಸ್ಯರಿಗೆ ಹೇಳಿದ್ರೆ ಅವ್ರು ಜನರಿಗೆ ಕನ್ವಿನ್ಸ್ ಮಾಡಿ ಅವ್ರು ಒತ್ತುವರಿ ಮಾಡಿದ್ದನ್ನು ಸ್ವತಃ ತೆಗೆದುಕೊಳ್ಳಾಗ ಅವ್ರು ತಾವೇ ತೆರವುಗೊಳಿಸುವ ಹಾಗೆ ಸದಸ್ಯರು ಅವರಿಗೆ ಕನ್ವಿನ್ಸ್ ಮಾಡ್ತಾರೆ ಅಂಥೇಳಿ ನನ್ನೊಂದು ವಿಶ್ವಾಸ ಇದೆ. ಅದಕ್ಕಾಗಿ ಇನ್ನೊಂದು ನಮ್ಮ ಏನು ಇವರು ವಲಯ ಆಯುಕ್ತ ಮುಜಮಿಲ್ ಮತ್ತು ಎ ಡಬ್ಲ್ಯೂ ಆದಂಥ ಆದಿಲ್ ಅವರು, ಆಮೇಲೆ ಮುಜಮಿಲ್ ಮೇಲೆ ಅನೇಕ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡಿದ್ದು, ಇಲ್ಲೀಗಲ್ ಡಾಕ್ಯುಮೆಂಟ್ಸ್ ತಯಾರು ಮಾಡಿದ್ದು ಅಂತ ಏನೋ ನಮ್ಮಲ್ಲಿ ಜನ ಬರ್ತಾರೆ, ನಮ್ಮ ವಿರೋಧವಾಗಿ ಬರ್ತಾರೆ ಜನ, ಅವ್ರ ವಿರೋಧವಾಗಿ ಬರ್ತಾರೆ ಜನ. ಅವರು ಆ ಮಾಡಿದಂಥ ಅವರ ಅವಧಿಯಲ್ಲಿ ಮಾಡಿದಂಥ ಕೆಲವು ಡಾಕ್ಯುಮೆಂಟ್ಸ್ ಅಲ್ಲಿ ಬೇರೆ ಬೇರೆ ಈ ರೀತಿ ಮಾಡಿದ್ದಾರೆ ಅಂಥೇಳಿ ಜನ ಬಂದು ಕಂಪ್ಲೇಂಟ್ಸ್ ಅದು ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳಿದೆ, ಮುಜಾಮಿಲ್ ನೀವೆಲ್ಲ ಇಲ್ಲಿ ಇದ್ದವ್ರು ಇದ್ದೀರಿ, ಲೋಕಲ್ದವ್ರು ಇದ್ದೀರಿ, ಈ ರೀತಿ ಅಲಿಗೇಷನ್ಸ್ ಆಗಬಾರ್ದು ನಿಮ್ಮೆಲ್ಲ, ನೋಡ್ಕೊಂಡು ಹುಷಾರಿಲ್ಲಿ ನಡ್ರಿ ಅಂತ ನಾನು ಎರಡು ಮೂರು ಟೈಮ್ ಕರೆದು ಹೇಳಿದ್ದೀನಿ ಅವರಿಗೆ. ಆದರೂ ಸಹಿತ ಅವರು ಸ್ವಲ್ಪ ತಿದ್ಕೋಬೇಕು. ಏಕಂತಂದರೆ ಅವ್ರ ಮೇಲೆ ಮೊನ್ನೆ ಒಂದು ಒನ್ ಟು ಫೋರ್ ಆಗಿತ್ತು ಕೆಲವು ಜನರ ಮೇಲೆ. ನಾವು ಅವ್ರಿಗೆ ಹೇಳಿದ್ದೆ, ಮತ್ತು ಆಯುಕ್ತ ಎಲ್ಲ ಆಯುಕ್ತರು ಹೇಳಿದ್ವಿ ಈ ರೀತಿಯಾಗಿ ಸ್ವಲ್ಪ ನೋಡ್ಕೊಂಡು ಹೋರಿ ಅಂತ ನಾವೇ ಅವ್ರಿಗೆ ಸಪೋರ್ಟ್ ಮಾಡಿದ್ವಿ. ಆದರೆ ಈ ರೀತಿ ಎಲ್ಲ ನೀವು ಪಾಲಿಕೆ ಸಹ ನಿಮ್ಗೆ ನಿಮ್ಗೆ ಕಷ್ಟ ಬಂದಾಗ ನೀವು ಸಪೋರ್ಟ್ ತೊಗೋತೀರಿ, ನೀವು ನಿಮ್ದು ಕಷ್ಟ ಮುಗಿದಾಗ ಮತ್ತು ನೀವು ಈ ರೀತಿ ಒಬ್ಬರ ಮೇಲೆ ನಿಮ್ಮ ಬೈದಿದ್ದು ತಪ್ಪು. ಯಾವುದೇ ಸದಸ್ಯ ಆಗಲಿ, ಯಾವುದೇ ಒಬ್ಬ ನಮ್ಮಲ್ಲಿ ಒಬ್ಬ ಸಣ್ಣ ಪ್ಯೂನ್ ಕೆಲಸ ಮಾಡೋ ಸಹಿತ ಯಾರೂ ಸದಸ್ಯರು ಬೈಬಾರ್ದು. ಯಾಕೆಂದರೆ ಯಾರಿಗೂ ಬೈಯೋ ಹಕ್ಕಿಲ್ಲ, ಯಾರಿಗೂ ಬೈಸ್ಕೊಂಬ ಹಕ್ಕಿಲ್ಲ, ಯಾರಿಗೂ ಬೈಯೋ ಹಕ್ಕಿಲ್ಲ. ಏಕೆಂದರೆ ನಾವು ಏನೇ ಆದರೂ ಸಹಿತ ಮೇಲಧಿಕಾರಿಗಳಿದ್ದಾರೆ ಅವರು. ಈಗ ನಾ ಐವತ್ತೈದು ಸದಸ್ಯರ ಮೇಲೆ ನಾನು ಒಬ್ಬ ಮಹಾಪೌರನಾಗಿದ್ದೀನಿ, ತಮ್ಮ ಸಿಬ್ಬಂದಿ ವರ್ಗದ ಮೇಲೆ ಒಬ್ಬರು ಆಯುಕ್ತರಿದ್ದಾರೆ, ಅವರಿಗೆ ಇನ್ಫಾರ್ಮ್ ಮಾಡಿ, ನಮಗೆ ಇನ್ಫಾರ್ಮ್ ಮಾಡಿ, ಸ್ವಲ್ಪ ಯಾವುದೇ ಮಾಡಬೇಕಾದ್ರೆ ತಾವೆಲ್ಲ ಕೂಡಿ ಮಾಡಿರಿ. ಸಮಯ ಎಲ್ಲರಿಗೂ ಒಂದೇ ಟೈಪ್ ಇರೋಂಗಿಲ್ಲ, ನಾವು ನೀವು ಕೂಡಿ ಹೋಗಬೇಕಾಗ್ತದೆ. ನಾವೆಲ್ಲರೂ ಕೂಡಿ ನಗರದ ಅಭಿವೃದ್ಧಿ ಮಾಡೋಣ. ಮುಂದಿನ ದಿನಗಳಲ್ಲಿ ಇವು ಯಾವುದೇ ಇಂಥ ಘಟನೆ ಆಗದ ಹಾಗೆ ನಾವು ನಮ್ಮ ಸದಸ್ಯರಿಗೆ ಹೇಳ್ತೀವಿ ಮತ್ತು ಸಿಬ್ಬಂದಿ ವರ್ಗದವ್ರು ಹೇಳ್ತೀವಿ ಕಿ ಇಂಥ ಯಾವುದೇ ಘಟನೆ ಆಗದಾಗ ನೀವು ನಡ್ಕೊಂಡು ಹೋಗ್ರಿ, ನಾವು ನಮ್ಮ ಸದಸ್ಯರಿಗೆ ಹೇಳ್ತೀವಿ. ಏಕೆಂದ್ರೆ ನಾವು ನೀವು ಒಂದು ಚಕ್ರದ ಎರಡು ಬಂಡಿಗಳು, ಒಂದು ಬಂಡಿ ಎರಡು ಚಕ್ರ ಇದ್ದ ಹಾಗೆ ನಾವು ನೀವು ಬಿಟ್ಟು ನಾವಿಲ್ಲ, ನಮ್ಮ ಬಿಟ್ಟು ನೀವಿಲ್ಲ, ಇಷ್ಟೇ ಒಬ್ಬರು ನಾವು ನೀವು ಕೋರ್ಡಿನೇಷನ್ದಾಗ ಹೊಂದಾಣಿಕೆ ಮನೋಭಾವದಿಂದ ಒಬ್ರಿಗೊಬ್ರು ತಿಳಿಸಿ ಒಬ್ರಿಗೆ ಹೇಳಿ ಕೇಳಿ ಮಾಡೋದ್ರಿಂದ ಇಂಥ ಸಮಸ್ಯೆ ಬರೋಂಗಿಲ್ಲ ಅಂಥೇಳಿ ನಾನು ಅವ್ರಿಗೂ ಹೇಳ್ತೀನಿ, ನಮ್ಮವ್ರಿಗೂ ತಿಳಿಸಿ ಹೇಳ್ತೀನಿ.